ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಂಬಾ ಟೇಸ್ಟಿಯಾಗಿರುವಂಥ Ragi laddu ರೆಸಿಪಿನ ತೋರಿಸ್ತಾ ಇದ್ದೀನಿ. ರಾಗಿ ಹಸಿಟ್ಟು ಮತ್ತು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಕೊಂಡು ಲಡ್ಡು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಟೇಸ್ಟ್ ವೈಸ್ ಮಾತ್ರ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ಡ್ರೈ ಫ್ರೂಟ್ಸ್ ರಾಗಿ ಲಡ್ಡನ್ನ ಮಾಡೋದಕ್ಕೆ ಬೇಕಾಗಿರೋಂಥದ್ದು ಬೆಲ್ಲ. ನಾನು ಇದೇ ಕಪ್ ಮೆಷರ್ಮೆಂಟಲ್ಲಿ 1 ಕಪ್ಪಷ್ಟು ಬೆಲ್ಲನ ತಗೋತೀನಿ. ನೀರು ಹಾಕಿ ಅದನ್ನು ಬೆಲ್ಲನ ಕರಗಿಸಿ ತಗೋಬೇಕಾಗುತ್ತೆ. ಲೈಟಾಗಿ ಸ್ವಲ್ಪ ಥಿಕ್ನೆಸ್ ಆಗಿರೋ ಪಾಕ ಥರ ಮಾಡಿಕೊಂಡು. ನಂತರ ಕೊಬ್ಬರಿ, ನಾನಿಲ್ಲಿ ಕೊಬ್ಬರಿನ ಆಲ್ರೆಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇದನ್ನು ತುರಿದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಂತರ ಡ್ರೈ ಫ್ರೂಟ್ಸು ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಂತರ ಇನ್ನು seeds, pumpkin seeds, sunflower seeds, ಇದೇ ರೀತಿಯ ಗ್ರೇಪ್ಸು, ಡ್ರೈ ಗ್ರೇಪ್ಸು, ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕೋಬೋದು. ಖರ್ಜೂರ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಒಣ ಖರ್ಜೂರ ಮತ್ತು ನಾರ್ಮಲ್ ಹಸಿ ಖರ್ಜೂರ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು. ಬೆಲ್ಲದ ಬದಲು ಬೇಕಾದ್ರೆ ಖರ್ಜೂರನ ಯೂಸ್ ಮಾಡಿಕೊಂಡು ಬೇಕಾದರೂ ಮಾಡ್ಕೋಬೋದು. ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. 1 ಕಪ್ಪಷ್ಟು ಬಾದಾಮಿ ಮತ್ತು ಗೋಡಂಬಿನ ತೊಗೊಂಡಿದ್ದೀನಿ. ಗೋಡಂಬಿ ಬಾದಾಮಿನ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೋತಿದ್ದೀನಿ. ಬಾದಾಮಿನ ಸ್ವಲ್ಪ ಕಟ್ ಮಾಡ್ಕೊಂಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಸ್ವಲ್ಪ ಲೈಟಾಗಿ ಪೌಡ್ರು ದಪ್ಪ ದಪ್ಪ ಪುಡಿ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಕ್ವಾಂಟಿಟಿ ತೊಗೊಂಡಿರೋದ್ರಿಂದ ಪುಡಿ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ಕಟ್ ಮಾಡು ಬೇಕಾದ್ರೆ ಹಾಕೋಬೋದು, ಚೆನ್ನಾಗಿರುತ್ತೆ. ಕಟ್ ಮಾಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇನ್ನು ಸೀಡ್ಸ್ನೆಲ್ಲ ಡ್ರೈ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ದಪ್ಪ ದಪ್ಪಕ್ಕೆ ಪೌಡ್ರ್ ಮಾಡ್ಕೋತೀನಿ. ಇವಾಗ ಬಾಣಲಿಗೆ ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕೋಬೇಕು, ಒಂದು ಅರ್ಧ ಕಪ್ಪಷ್ಟು ಹಾಕೋಬೇಕು. ನನ್ನ ಸ್ಪೂನಲ್ಲಿ ದೊಡ್ಡ ಸ್ಪೂನ್ ಆಗಿರೋದ್ರಿಂದ 4 ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಸೀಡ್ಸ್ ಎಲ್ಲ ಜಾಸ್ತಿ ತೊಗೊಂಡಿರೋದ್ರಿಂದ 3 ಕಪ್ಪಷ್ಟು ರಾಗಿ ಹಸಿಟ್ಟನ್ನ ತೊಗೋತಾ ಇದ್ದೀನಿ. ರಾಗಿ ಹಸಿಟ್ಟು ಬೇಕಾದ್ರೆ ಇಷ್ಟು ಸೀಡ್ಸಿಗೆ ರಾಗಿ ಹಸಿಟ್ಟು ನಾವು ಇನ್ನೂ ಜಾಸ್ತಿ ಬೇಕಾದ್ರೂ ತೊಗೋಬೋದು. 4-5 ಕಪ್ಪಷ್ಟು ಬೇಕಾದ್ರೂ ತೊಗೋಬೋದು. ನಾನು ಜಸ್ಟ್ ಇಷ್ಟೇ ಸಾಕು ಅಂತ ಹೇಳಿ ತೊಗೋತಾ ಇದ್ದೀನಿ, ಸೀಡ್ಸು ಜಾಸ್ತಿ ಇರಲಿ ಅಂತ. ತುಪ್ಪ ಜಾಸ್ತಿ ಇದ್ದಷ್ಟು ಲಡ್ಡು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ಇವಾಗ ತುಪ್ಪಕ್ಕೆ ಕಟ್ ಮಾಡಿಟ್ಕೊಂಡಿರೋಂಥ ಗೋಡಂಬಿ, ಬಾದಾಮಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬಾದಾಮಿ ಆ್ಯಕ್ಚುಲಿ ಮಿಕ್ಸಿನಲ್ಲಿ ಹಾಕಿದರೆ ಅದೇನೇ ಆದ್ರೂ ಪೌಡ್ರ್ ಆಗೇ ಬಿಡುತ್ತೆ. ಸೊ ಅದಕ್ಕೆ ಕಟ್ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಬಾದಾಮಿನ ಕಟ್ ಮಾಡಿ ಹಾಕಿದರೆ ಲೈಕ್ ಮಾಡಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಸಣ್ಣಾಗಲಿ ಅಂತ ಹೇಳ್ಬಿಟ್ಟು ಈ ಥರ ಮಿಕ್ಸಿಗೆ ಹಾಕಿದ್ದೀನಿ. ಒಂಚೂರು ಫ್ರೈ ಆದಮೇಲೆ ನಾನು ಇದರಲ್ಲೇ ರಾಗಿನ ಫ್ರೈ ಮಾಡ್ಕೋತೀನಿ.
ರಾಗಿ ಹಸಿಟ್ಟು ಇದೇ ಕಪ್ಪಲ್ಲಿ 3 ಕಪ್ಪಷ್ಟು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಲಡ್ಡುಗೆ ನಾವು ರಾಗಿ ಹಸಿಟ್ಟನ್ನ ಹುರಿಯೋದೇ ಮೇನು. ಯಾಕೆಂದರೆ ರಾಗಿ ಹಸಿಟ್ಟು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಲಡ್ಡು ಬರುತ್ತೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ರಾಗಿ ಹಸಿಟ್ಟು. ಇನ್ನು ಇಲ್ಲಿ ನಾನು ರಾಗಿ ಹಸಿಟ್ಟನ್ನ ಹುರಿದಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಇಷ್ಟು ಮೆಜರ್ಮೆಂಟಿಗೆ ಒಂದು 3 ಕಪ್ಪಷ್ಟು ರಾಗಿ ಹಸಿಟ್ಟನ್ನ ತಗೊಂಡಿದ್ದೀನಿ. ನಂತರ ಇನ್ನು ಸೀಡ್ಸ್ನೆಲ್ಲ ಡ್ರೈ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೈ ಮಾಡಿ ಇದನ್ನು ದಪ್ಪ ದಪ್ಪಕ್ಕೆ ಪೌಡ್ರ್ ಮಾಡ್ಕೋತೀನಿ. ಹಂಗೆ ಹಾಕಿದರೆ ಅಷ್ಟು ತಿನ್ನೋಕ್ಕೆ ಇಷ್ಟ ಆಗಲ್ವಲ್ಲ, ಅದಕ್ಕೆ ಮಕ್ಕಳಿಗೆ ಎಸ್ಪೆಷಲಿ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ತೀನಿ. ರಾಗಿ ಹಸಿಟ್ಟನ್ನ ಇಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಅಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು 15 ಮಿನಿಟ್ಸ್ ಆದರೂ ಹುರಿಬೇಕಾಗುತ್ತೆ. ಅದು ರಾಗಿ ಹಸಿಟ್ಟು ಘಮ ಘಮ ಅಂತ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲ ಅಂದರೆ ಲಡ್ಡು ಚೆನ್ನಾಗಾಗಲ್ಲ. ಇಲ್ಲಿ ನಾನು ರಾಗಿ ಹಸಿಟ್ಟನ್ನ ಹುರಿಯೋದಕ್ಕೆ ಅರ್ಧ ಕಪ್ಪಷ್ಟು ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ಪೂನಲ್ಲಾದರೆ ಈ ಸ್ಪೂನಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ಮೇಲೆ ಅದಕ್ಕೇ ಕಟ್ ಮಾಡಿಟ್ಕೊಂಡಿರೋಂಥ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಂಡು ಅದಕ್ಕೆ ರಾಗಿ ಹಸಿಟ್ಟನ್ನ ಹಾಕ್ಕೊಂಡು ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪದಲ್ಲಿ ಬಾದಾಮಿ ಗೋಡಂಬಿನ ಹುರಿದು ಎಕ್ಸ್ಟ್ರಾ ಎತ್ತಿಟ್ಕೊಂಡು ರಾಗಿ ಹಸಿಟ್ಟನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಬಾದಾಮಿನ ಪೌಡ್ರು ಮಾಡೋಕೆ ಅಂದರೆ ದಪ್ಪ ದಪ್ಪಕ್ಕೆ ಜಾರ್ನಲ್ಲೇ ಪುಡಿ ಮಾಡಿದ್ದೆ. ಸೊ ಹಂಗಾಗಿ ಅದನ್ನು ಎತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೇನೆ ಹಾಕಿದ್ದೀನಿ. ನೀವು ಬೇಕಾದ್ರೆ ಕಟ್ ಮಾಡಿ ಹಾಕಿ ಅದನ್ನ ಎಕ್ಸ್ಟ್ರಾ ಫ್ರೈ ಮಾಡಿ ಇಟ್ಕೊಂಡು ಬೇಕಾದ್ರೆ ರಾಗಿ ಹಸಿಟ್ಟನ್ನ ಫ್ರೈ ಮಾಡ್ಕೋಬೋದು. ಬಟ್ ರಾಗಿ ಹಸಿಟ್ಟನ್ನ ಮಾತ್ರ ನೀಟಾಗಿ ಫ್ರೈ ಮಾಡಬೇಕು, ಇಲ್ಲ ಅಂದರೆ ಅದು ಹಸಿ ಹಸಿ ಫ್ಲೇವರ್ ಇದ್ದರೆ ಲಡ್ಡು ಚೆನ್ನಾಗಿ ಬರಲ್ಲ. ರಾಗಿ ಹಸಿಟ್ಟು ಹುರಿಯೋದು ಹೇಗೆ ಗೊತ್ತಾಗುತ್ತೆ ಅಂದರೆ ಅದ್ರ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ. ಸ್ಮೆಲ್ಲು ಘಮ ಘಮ ಅಂತ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು 15 ಮಿನಿಟ್ಸ್ ಹಿಂಗೆಲ್ಲ ಹುರಿದ್ಮೇಲೆ ದೊಡ್ಡ ಫ್ಲೇಮಲ್ಲೂ ಇಟ್ಕೊಂಡು ಹುರಿಬಾರ್ದು, ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಹುರಿಬೇಕು. ಈ ಥರ ಮಂದ ಪಾತ್ರೆನೇ ತೊಗೋಬೇಕು. ತೆಳು ಇರೋ ಪಾತ್ರೆ ತಗೊಂಡ್ರೆ ಹಸಿಟ್ಟು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಮಂದ ಪಾತ್ರೆ ತಗೊಂಡಾಗ ಚೆನ್ನಾಗಿ ಫ್ರೈ ಆಗುತ್ತೆ ರಾಗಿ ಹಸಿಟ್ಟು. ಇನ್ನು ಇವಾಗ ಈ ಬೆಲ್ಲನ ಪಾಕ ಮಾಡ್ಕೋಬೇಕು. ನಾನು ಆಲ್ರೆಡಿ ಇಲ್ಲಿ ಸೀಡ್ಸ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಪೌಡ್ರ್ ಮಾಡ್ಕೋಬೇಕು. ನಾನು ಸೀಡ್ಸ್ನೆಲ್ಲ ಹೀಗೆ ದಪ್ಪ ದಪ್ಪಕ್ಕೆ ಪುಡಿ ಮಾಡ್ಕೊಂಡಿದ್ದೀನಿ. ತೀರಾ ನುಣ್ಣಗೆ ಮಾಡ್ಕೋಬೇಡಿ, ಈ ಥರ ದಪ್ಪ ದಪ್ಪಕ್ಕಿದ್ರೇ ಚೆನ್ನಾಗಿರುತ್ತೆ. ಇನ್ನು ಬೆಲ್ಲ, ಈ ಬೆಲ್ಲ ಬಂದ್ಬಿಟ್ಟು ಆಲ್ರೆಡಿ ಅಂಟಂಟು ಥರ ಇದೆ, ನೋಡ್ತಾ ಇರ್ಬೋದು. ಇದರಲ್ಲಿ ಯಾವುದೇ ಗಲೀಜೆಲ್ಲ ಇರಲ್ಲ. ಅದೇ ನೀವು ನಾರ್ಮಲ್ ಉಂಡೆ ಬೆಲ್ಲ ತೊಗೊಂಡ್ರೆ ಅದನ್ನು ಸ್ವಲ್ಪ ತಿಕ್ನೆಸ್ಸಾಗಿ ಕಾಯಿಸಿ ಇದು ಮಾಡಬೇಕಾಗುತ್ತೆ, ಮಂದವಾಗಿ ಕಾಯಿಸ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ 1-2 ಮಿನಿಟ್ಸ್ ಕಾಯಿಸ್ಕೊಂಡ್ರೆ ಸಾಕು. ಅದೇ ಉಂಡೆ ಬೆಲ್ಲ ಆದರೆ ಸ್ವಲ್ಪ ಜಾಸ್ತಿನೇ ಕಾಯಿಸಿ ಸ್ವಲ್ಪ ಮಂದ ಬರೋ ಥರ ಮಾಡ್ಕೋಬೇಕು. ಮತ್ತು ಇದು ಸ್ವೀಟ್ ಜಾಸ್ತಿ ಇರುತ್ತೆ, ಸ್ವಲ್ಪ ಹಾಕೊಂಡ್ರು 1 ಕಪ್ಪಷ್ಟು ಹಾಕೊಂಡ್ರು ಸಾಕಾಗುತ್ತೆ ನನಗೆ ಇಷ್ಟು ಕ್ವಾಂಟಿಟಿಗೆ. ಉಂಡೆ ಬೆಲ್ಲ ಆದರೆ ನಿಮಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕೊಂಡ್ರೆ ಒಳ್ಳೆಯದು, 1.5 ಕಪ್ ಆದರೂ ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಸ್ವೀಟ್ ಇದೆ.
ರಾಗಿ ಹಸಿಟ್ಟು ಆಲ್ಮೋಸ್ಟ್ ಫ್ರೈ ಆಗಿ ರೆಡಿ ಆಗ್ತಾ ಇದೆ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಈ ಕ್ಯಾಮ್ರಾದಲ್ಲಿ ವೈಟೇ ಕಾಣಿಸ್ತಾ ಇದೆ, ಬಟ್ ಇಲ್ಲಿ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಡಾರ್ಕ್ನೆಸ್ ಬರ್ತಾ ಇದೆ. ಇವಾಗ ಅದನ್ನು ಆಫ್ ಮಾಡಿ ಇದೇ ಪಾತ್ರೆ ತಣ್ಣ ಆಗಕ್ಕೆ ಬಿಡ್ತೀನಿ. ಸ್ವಲ್ಪ ಬೆಚ್ಚಗಿರೋ ಥರ ಇರಬೇಕಷ್ಟೇ, ಫುಲ್ ಕಂಪ್ಲೀಟಾಗೂ ತಣ್ಣ ಆಗಬಾರ್ದು. ಫುಲ್ ಇಷ್ಟು ಸುತ್ತಿರೋದನ್ನು ಉಂಡೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಲೈಟಾಗಿ ತಣ್ಣ ಆಗಬೇಕು. ನಾನು ಇದನ್ನು ಆಫ್ ಮಾಡಿದ್ಮೇಲೆ ಬೆಲ್ಲನ ಕರ್ಗಕ್ಕೆ ಇಟ್ಕೋತೀನಿ, ಸಾಕು, ಅಷ್ಟರಲ್ಲೇ ಆಗುತ್ತೆ ಇದು. ಅಷ್ಟರಲ್ಲಿ ಇದು ತಣ್ಣಾಗುತ್ತೆ, ಅದು ಬೆಲ್ಲನೂ ಪಕ್ಕ ಕರಗುತ್ತೆ. ಎಲ್ಲದು ಬಿಸಿ ಬಿಸಿ ಇದ್ದರೆ ಅಥವಾ ಎಲ್ಲ ತಣ್ಣಾಗಿದ್ರೂ ಉಂಡೆ ಮಾಡೋಕ್ಕಾಗಲ್ಲ. ಹಂಗಾಗಿ ಇದನ್ನು ಇದು ಮಾಡಾದ್ಮೇಲೆ ನಾನು ಬೆಲ್ಲನ ಕರ್ಗಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ನಾನಿಲ್ಲಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ ಸೀಡ್ಸ್ದು ಪೌಡ್ರು, ಅದು ಮತ್ತು ಕೊಬ್ಬರಿ ಪೌಡ್ರನ್ನ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದೇನು ತೊಂದರೆ ಇಲ್ಲ, ತಣ್ಣಾದ್ಮೇಲೂ ಮಿಕ್ಸ್ ಮಾಡ್ಕೋಬೋದು, ಇವಾಗ ಬೇಕಾದ್ರೂ ಮಿಕ್ಸ್ ಮಾಡ್ಬೋದು. ನಾನು ಇವಾಗಲೇ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಅದು ಬಿಸಿ ಇರುತ್ತಲ್ಲ, ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಲೈಟಾಗಿ ಫ್ರೈ ಆದ ಹಂಗಾಗುತ್ತೆ ಅಂತ. ನೀವು ಇದನ್ನು ಬೇಕಾದರೆ ಈ ಥರ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಈ ಪೌಡ್ರನ್ನ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡು ಬೇಕಾದರೂ ನಿಮಗೆ ಒಂದು 2-3 ಡೇಸ್ಗೆ ಎಷ್ಟೆಷ್ಟು ಬೇಕೋ ಆ ಥರ ಬೇಕಾದರೂ ಲಡ್ಡುನ ಮಾಡ್ಕೋಬೋದು. ಇಲ್ಲ ಒಂದೇ ಸಲ ಮಾಡಿಟ್ರೂ ತೊಂದರೆ ಇಲ್ಲ, ಏನಿದೆ ನಾವು ಒಂದು ತಿಂಗಳಿಟ್ರೂ ಹಾಳಂತೂ ಹಾಳಾಗಲ್ಲ. ಬಟ್ ನಿಮ್ಗೆ ಏನಾದ್ರು ಫ್ರೆಶ್ ಆಗಬೇಕು ಬೇಕಾದಾಗ ಇವಾಗ ಒಂದೆರಡು ದಿನ 2 ಡೇಸ್ ಗ್ಯಾಪ್ ಕೊಟ್ಬಿಟ್ಟು ಆಮೇಲೆ ಮತ್ತೆ ಮಾಡ್ಕೊಳ್ಳೋಣ ಆ ಥರ ಏನಾದ್ರು ಪ್ಲಾನ್ ಇದ್ದರೆ ಬೇಕಾದ್ರೆ ಇದು ಪೌಡ್ರನ್ನ ಎತ್ತಿಟ್ಕೊಂಡು ಇದಕ್ಕೆ ಬೇಕು ಅಂದಾಗ ಬೆಲ್ಲದ ಪಾಕನ ಹಾಕ್ಕೊಂಡು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ಆ ಥರ ಬೇಕಾದ್ರೂ ಮಾಡಿಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಒಂದು 2 ಮಿನಿಟ್ಸ್ ಕರಗಿದ್ರೆ ಸಾಕು, ಥಿಕ್ನೆಸ್ ಇದೆ. ಸ್ವಲ್ಪ ನೀರು ಹಾಕೊಂಡಾಗ ಬೇಗ ತಿಕ್ಕಾಗಿ ಬರುತ್ತೆ, ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ಕರ್ಗಕ್ಕೆ ಅಂತ ನೀರು ಹಾಕೋಬೇಕಷ್ಟೇ. ಏನು ಮಾಡ್ತಿದೀವಿ ನಾವು ಅಂಶಿ? ಏನು ಮಾಡ್ತಿದೀವಿ? ಲಡ್ಡು. ಹೆಂಗ್ ತಿಂತೀರಾ? ಇಷ್ಟನಾ? ಹೆಂಗ್ ತಿಂತೀಯಪ್ಪ? ಪ್ಲೇಟೆಲ್ಲ ಯಾಕೆ ತೆಗ್ದಿರೋದು?
ತಿಂದೆ ತಿಂದೆ.
ಬೆಲ್ಲದ್ದು ಮಗಳೇ. ಆಹಾ, ಸುಡ್ತಾ ಇದೆ.
ಬೆಲ್ಲದು.
ಈ ಥರ ಥಿಕ್ನೆಸ್ ಆಗಿದ್ರೆ ಸಾಕು. ಪಾಕ ಏನು ಬಂದಿಲ್ಲ, ಇದು ಥಿಕ್ನೆಸ್. ಪಾಕ ಬಂದರೆ ಕಲ್ಲು ಥರ ಆಗ್ಬಿಡುತ್ತೆ. ಈ ಥರ
ಇದು.
ನೀನು ಗಾಯ ಮಾಡ್ಕೊಂಡಿದ್ದೀರಾ? ಅಪ್ಪ, ತೋರಿಸ್ಲಾ ಮೊಬೈಲಲ್ಲಿ? ನೀನು ಗಾಯ ಮಾಡ್ಕೊಂಡಿರೋದು ಎಲ್ಲರಿಗೂ ಗೊತ್ತಾಗಬೇಕಾ? ತುಂಬ ತೆಳ್ಳಕ್ಕೂ ಆಗಬಾರ್ದು. If in case ಪಾಕ ಜಾಸ್ತಿ ಆಯಿತು ಅನಿಸಿದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ 1 ಕಪ್ಪಷ್ಟು ಮಿಕ್ಸ್ ಮಾಡಿದ ಪೌಡ್ರನ್ನ ಎತ್ತಿಟ್ಟಿದ್ದೀನಿ. ನಾನು ಫ್ರೆಶಾಗಿ ಮತ್ತೆ ಇನ್ನೊಂದಿನ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಫುಲ್ ಹಾಕೊಂಡಿರಲಿಲ್ಲ ನೋಡಿ. ನಾನು ಮಾಡಿದ್ದು ಪಾಕ ಇನ್ನೂ ಸ್ವಲ್ಪ ಮಿಕ್ಕಿದೆ.
ಬಟ್ ಸಾಕು, ಉಂಡೆ ಮಾಡ್ಬೋದು, ಸಾಕಿಷ್ಟು. ಹೇಗಿದೆ ಚಿನ್ನಿ? ಹೇಗಿದೆ ನೋಡಿ? ಉಂಡೆ ಮಾಡ್ತಾಯಿದ್ರೆ ಎಷ್ಟು ಶೈನಿಂಗ್ ಆಗಿ ಬರ್ತಾಯಿದೆ. ನೀನು ಮಾಡ್ತೀಯ ಚಿನ್ನಿ ಉಂಡೆ? ಹ್ಞೂ, ನೀನು ಮಾಡ್ತೀಯಾ? ನೀನು ಮಾಡ್ತೀಯಪ್ಪ? ಮಾಡ್ತೀಯ. ಹೇಗಿದೆ?
ಚೆನ್ನಾಗೈತೆ.
ಎಷ್ಟು ತಿಂತೀಯಾ?
ಫೋನು.
4? ಜಾಸ್ತಿ ತಿನ್ನಬಾರ್ದು. ಹೀಗೆ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆನ ಮಾಡಿಕೊಂಡ್ರೆ ragi dry fruits laddu ready. ತುಂಬಾ ರುಚಿಯಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ.
Wow, super.
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿನಂತೂ ನೀವು ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿ ಹೇಗಿತ್ತು ಅನ್ನೋದನ್ನು. Thank you for the watching.